ಶೋನಲ್ಲಿ ತುಂಬಾನೇ ಮಿಂಚ್ತಾ ಇರುವುದು Drone Prathap ಮತ್ತೆ ಗಗನ ಅವರು. ಭರ್ಜರಿ ಬ್ಯಾಚುಲರ್ ಶೋ ನೋಡಿದ್ರೆ ಕರೆಕ್ಟ್ ಆಗಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಇದರಲ್ಲಿ Prathap ಮತ್ತೆ ಗಗನ ತುಂಬಾ ಚೆನ್ನಾಗಿ ಕಾಣಿಸ್ಕೋತಾ ಇದ್ದಾರೆ. ಪರ್ಫಾರ್ಮೆನ್ಸ್ ಅನ್ನು ಕೂಡ ಅಷ್ಟೇ ಚೆನ್ನಾಗಿ ಕೂಡ ನೀಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಆದ್ರೆ ವಿಚಾರ ಏನು ಅಂದ್ರೆ, ಗಿಲ್ಲಿ ನಟ ಕೂಡ ಆಗಾಗ ಇಬ್ಬರ ಮಧ್ಯೆ ಎಂಟ್ರಿ ಕೊಡ್ತಾರೆ. ಇಬ್ಬರ ಮಧ್ಯೆ ಇವ್ರು ಯಾಕೆ ಎಂಟ್ರಿ ಕೊಡ್ತಾರೆ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ಬೋದು. ಅದು TRP ಗಾಗಿ. ಭರ್ಜರಿ ಬ್ಯಾಚುಲರ್ ಸೀಸನ್ 1 ರಲ್ಲಿ ಗಿಲ್ಲಿ ನಟ ಕಾಣಿಸ್ಕೊಂಡಿದ್ರು. ಸೊ ಹೀಗಾಗಿ ಇವರು ಎರಡನೇ ಸೀಸನ್ ಅಲ್ಲಿ ಕಂಟೆಸ್ಟೆಂಟ್ ಆಗಿ ಭಾಗಿಯಾಗೋಕೆ ಸಾಧ್ಯ ಇಲ್ಲ. ಸೊ ಹೀಗಾಗಿ ಗೆಸ್ಟ್ ಆಗಿ ಸುಮ್ಮನೆ ಕರೆಸ್ತಾರೆ. ಗಗನ ಜೊತೆ ಗಿಲ್ಲಿ ಕ್ಲೋಸ್ ಇದಾರಲ್ಲ, ಮುಂಚೆ ಶೋಸ್ ಗಳೆಲ್ಲ ಮಾಡಿದ್ದಾರಲ್ಲ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಟೈಮ್ ಕೂಡ ಅಷ್ಟೇ ಗಿಲ್ಲಿ ಜೊತೆ ಗಗನ ಸ್ವಲ್ಪ ಅಂದ್ರೆ ಕಾಮಿಡಿ ಮಾಡಕ್ಕೆ ಬರೋರು. ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ, ಭರ್ಜರಿ ಬ್ಯಾಚುಲರ್ಸ್ಗೂ ಕೂಡ ಗಿಲ್ಲಿ ನಟನನ್ನ ಆಗಾಗ ಕರ್ಸ್ಕೊತಾ ಇರ್ತಾರೆ ಕಾಮಿಡಿ ಮಾಡಕ್ಕೆ. Prathap ಮತ್ತೆ ಗಗನ ಅವರು ಜೋಡಿಯಾಗಿದ್ರು ಕೂಡ ಗಿಲ್ಲಿ ನಟ ಎಂಟ್ರಿ ಕೊಟ್ರೆ ಸ್ವಲ್ಪ ಮೋಜು ಮಸ್ತಿ ಮನೋರಂಜನೆ ಎಲ್ಲವೂ ಕೂಡ ಇರುತ್ತೆ. ನನಗೆ ಗಗನ ಬೇಕು ಅಂತ Prathap ಜಗಳ ಕಿತ್ತಾಟ ಮಾಡಿದ್ರೆ, ನನಗೆ ಬೇಕು ಗಗನ, ನಾನು ಗಗನ ಜನ್ಮ ಜನ್ಮದ ಜೋಡಿ ಅಂತ ಗಿಲ್ಲಿ ನಟ ಕಿತ್ತಾಡ್ತಿದ್ದಾರೆ. ಯಾರಿಗೆ ಸಿಗ್ತಾರೆ ಗಗನ, ಕೊನೆ ತನಕ ಕಾದು ನೋಡ್ಬೇಕಿದೆ. ಗಿಲ್ಲಿ ನಟ ತುಂಬಾ ಚೆನ್ನಾಗಿ ಕಾಮಿಡಿಯನ್ನ ಮಾಡ್ತಾರೆ. ಕಾಮಿಡಿ ಅಂತ ಬಂದ್ರೆ ಗಿಲ್ಲಿ ನಟನನ್ನ ಮೀರಿಸೋಕಂತೂ ಅಸಾಧ್ಯ. ಇನ್ನ Drone Prathap ಅವರು ತಮಗೆ ಕೊಟ್ಟಿರುವಂತ ಅವಕಾಶ, ನಟನೆ ಆಗಿರ್ಬೋದು, ಪರ್ಫಾರ್ಮೆನ್ಸ್ಗಳು ಏನ್ ಬೇಕು ಎಲ್ಲವನ್ನೂ ಕೂಡ ತಮಗೆ ಆಗುವ ರೀತಿ ಮಾಡ್ತಾ ಇದ್ದಾರೆ. ಜಡ್ಜಸ್ ಗಳಿಗೂ ಕೂಡ ಈ ಒಂದು ಜೋಡಿ ಇಷ್ಟ ಆಗಿದೆ. ಗಿಲ್ಲಿ ನಟ ಆಗಾಗ ಬಂದು ಹೋಗಿ ಮಾಡ್ತಿರ್ತಾರೆ. ಕಾಮಿಡಿಯನ್ನು ಕೂಡ ಸೂಪರ್ ಆಗಿ ಮಾಡಿ ವೀಕ್ಷಕರನ್ನು ಕೂಡ ರಂಜಿಸ್ತಾರೆ. ನೀವು ಕೂಡ ನೋಡ್ತಾ ಇದ್ದೀರಾ. ನಿಮ್ಮ ಪ್ರಕಾರ ಗಗನ ಯಾರಿಗೆ ಸಿಗಬೇಕು, ಗಿಲ್ಲಿ ನಟಗ ಅಥವಾ Drone Prathapಗ? ತಪ್ಪದೆ ಕಮೆಂಟ್ ಮಾಡಿ.